ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸ್ನೇಹ. ನನ್ನ ಆರ್ಟ್ ಸ್ಟುಡಿಯೋ ಹೆಸರು ರೆಟ್ರೋವರ್ಣ. ನಾನು ಮೂವತ್ತಕ್ಕಿಂತ ಹೆಚ್ಚು ಚಿತ್ರಕಲೆಗಳನ್ನು ಮಾಡ್ತೀನಿ. ತಾಂಜೂರ್ ಚಿತ್ರಕಲೆ, Mysore art, acrylic painting, coasters, Kerala mural, ಎಲ್ಲ ಥರದ ವಿಧ ವಿಧವಾದ ಚಿತ್ರಕಲೆಗಳನ್ನ ಮಾಡ್ತೀನಿ. ಕಸ್ಟಮೈಸ್ ಆರ್ಟ್ಸ್ ಕೂಡ ತಗೊಳ್ತೀನಿ. ಕಸ್ಟಮೈಸ್ ನಿಮ್ಗೆ ಏನಾದರೂ ಪೇಂಟಿಂಗ್ಸ್ ನೋಡಿಬಿಟ್ಟು ಇದೇ ಥರದ್ದು ಮಾಡಿಕೊಡಿ ಅಂದರೆ ಅದನ್ನು ಕೂಡ ಮಾಡಿಕೊಡ್ತೀನಿ. ಅಥವಾ ನನ್ನ ಹತ್ರ ರೆಡಿ ಇರೋದು ನೀವು ತಗೊಳ್ಬೇಕಂತ ಇಚ್ಛಿಸಿದ್ರು ಕೂಡ ಅದನ್ನು ತಗೊಳ್ಬೋದು. ಕ್ಲಾಸಸ್ ಮಾಡ್ತೀನಿ, ಆನ್ಲೈನ್ ಕ್ಲಾಸಸ್, ಆಫ್ಲೈನ್ ಕ್ಲಾಸಸ್ ಎಲ್ಲ ಮಾಡ್ತೀನಿ. ಇಲ್ಲಿ B-SHIP ಎಕ್ಸ್ಪೋ ಅಂತ ಇಲ್ಲಿ ಎಕ್ಸಿಬಿಷನ್ನಲ್ಲಿ ಎ ಫಾರ್ಟಿ ಅಂತ ಸ್ಟಾಲ್ ನಂಬರ್ ಹೆಸರು ನಂದು. ಎಲ್ಲರೂ ಬಂದು ವಿಸಿಟ್ ಮಾಡಿ. ಇಲ್ಲಿ two hundred and more business exhibitors ಇದ್ದಾರೆ. ಎಲ್ಲರೂ ವಿಧ ವಿಧವಾದ ಬಿಸ್ನೆಸಸ್ನ ಮಾಡ್ತಿದ್ದಾರೆ. ಎಲ್ಲ ಸ್ಟಾಲ್ಸ್ನ ಬಂದು ನೋಡಿ ನೀವು ನಮಗೆಲ್ಲರಿಗೂ ಎನ್ಕರೇಜ್ಮೆಂಟ್ ಕೊಡಬೇಕಂತ ಇಚ್ಛಿಸ್ತೀನಿ. ಆ, ಇಲ್ಲಿವರೆಗೂ ತುಂಬ ಕಡೆ ನಾನು ಎಕ್ಸಿಬಿಷನ್ಸ್ನ ಮಾಡಿದ್ದೀನಿ. ಹಂಪಿ ಚಿತ್ರಸಂತೆ, ಆಮೇಲೆ ಕೆಲವೊಂದು ಇಂಟೀರಿಯರ್ಸ್ ಶೋರೂಮ್ಸಲ್ಲಿ, ಫರ್ನಿಚರ್ ಶೋರೂಮ್ಸಲ್ಲಿ, ಆಮೇಲೆ ಕೆಲವೊಂದು ಬಿಸ್ನೆಸ್ ಮೀಟಿಂಗ್ಸಲ್ಲಿ ಎಲ್ಲ ಕಡೆ ನಾನು ಎಕ್ಸಿಬಿಟ್ನ ಮಾಡಿದ್ದೀನಿ. ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಷ್ಟೇ. ಇಲ್ಲಿ ಇನ್ನೊಂಥರ ಸ್ಟಾಲ್ ಹಾಕಿ ನಾವು ಎಲ್ಲ ಮಾಡ್ತಿದ್ದೀವಿ. ತುಂಬ ದೊಡ್ಡ ದೊಡ್ಡ ಬಿಸ್ನೆಸ್ ಪೀಪಲ್ ಎಲ್ಲ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ಇಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತಿದ್ದೀನಿ.
ನಮಸ್ತೆ, ನನ್ನ ಹೆಸರು ನವ್ಯ ಅಂತ. ಸೋಫಾಟ್ ಫರ್ನಿಚರ್ ನಮ್ಮದು ನಮ್ಮದು ನಾಗರ್ಬಾವಿಯಲ್ಲಿದೆ. ರೀಟೈಲ್, ಹೋಲ್ಸೇಲ್ ಎರಡೂ ಇದೆ. ನಮ್ಮದು ಓನ್ ಫ್ಯಾಕ್ಟ್ರಿ ಇದೆ. ನಾವು ರೆಕ್ಲೈನರ್ಸಲ್ಲಿ ಸ್ಪೆಸಿಫಿಕ್ ಮಾಡ್ತೀವಿ. ರೆಕ್ಲೈನರ್ಸಲ್ಲಿ ಥಿಯೇಟರ್ಸಲ್ಲೆಲ್ಲ ನೋಡ್ತಿರಲ್ಲ, ಪಿ we ಆರಲ್ಲಿ ಅದೆಲ್ಲ ಕೂತ್ಕೊಂತೀರಲ್ಲ, ಆ ಥರ ಕಂಫರ್ಟ್ ಇರುತ್ತೆ ಇಲ್ಲಿ. ಇವಾಗ ಎಕ್ಸಿಬಿಷನ್ ಇಟ್ಟಿದ್ದೀವಿ ಇಲ್ಲಿ. ಸೊ ತುಂಬ ಚೆನ್ನಾಗಿದೆ ನಮಗೆ. ಯಾ ಹೊಸ ಎಕ್ಸ್ಪೀರಿಯನ್ಸು ಚೆನ್ನಾಗಿ ಅನಿಸ್ತಾ ಇದೆ. ನಮ್ಗೆ ತುಂಬ ಖುಷಿ ಅನಿಸ್ತಾ ಇದೆ ಜೆ ಪಿ ನಗರಲ್ಲಿ ಇಟ್ಟಿರೋದಕ್ಕೆ. ಸೊ ಇದು ನಮ್ಮದೇ ಹೊಸ ಎಕ್ಸ್ಪೀರಿಯನ್ಸ್ ನಾವು ಇಟ್ಟಿರೋದು ಇವಾಗ. ಸೊ ನಮಗೆ ಏನೋ ಖುಷಿಯಾಗಿದೆ. ಚೆನ್ನಾಗಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮಾಡ್ತೇನೆ. Thank you sir.
ನಮಸ್ಕಾರ, ನಮ್ಮದು ಸೋಫಾ ಡಿಸೈನರ್ ಫರ್ನಿಚರ್ ಅಂತ. ಇಲ್ಲಿ B-SHIP ಎಕ್ಸ್ಪೋ ಅಂತ ಜೆ ಪಿ ನಗರದಲ್ಲಿ ಸ್ಟಾಲ್ ಹಾಕಿದ್ದೀವಿ. ಇಲ್ಲಿ ಒಳ್ಳೆ ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಇಲ್ಲಿ. ಆ, ನಾವು ನಿನ್ನೆ ಸ್ಟಾಲ್ ಸೆಟಪ್ ಮಾಡಿದ್ವಿ. ಸ್ಟಾಲ್ ಸೆಟಪ್ ಆದಮೇಲೆ ತುಂಬ ಜನ ನಮಗೆ ಇಲ್ಲಿ ರೆಫರೆನ್ಸಸ್ ಸಿಗ್ತಾ ಇದೆ. ಆಮೇಲೆ ನಾವು ಸೋಫಾರ್ಟ್ ಅಂತ ಫರ್ನಿಚರ್ ಶೋರೂಮ್ ಇರೋದು ನಮ್ಮದು ನಾಗರಬಾವಿಯಲ್ಲಿ. ನಿಮಗೆ ಸೋಫಾಸು, ರೆಕ್ಲೈನರ್ಸು, ಕಾಟ್ಸು, ವಾರ್ಡ್ರೋಬ್ಸು, ಡೈನಿಂಗ್ ಟೇಬಲ್ಸು, ಸೋಫಾಸು, ಪ್ರತಿಯೊಂದು ಎಲ್ಲ ಥರದ ಫರ್ನಿಚರ್ ನಾವು ಮಾಡಿ ಕೊಡ್ತೀವಿ. ನೀವು ಕಸ್ಟಮರ್ ಯಾವ ಥರ ಕೇಳಿದ್ರೆ ಆ ಥರ ಮಾಡಿ ಕೊಡ್ತೀವಿ. ಆ, ಇವಾಗ ಪಿ we are gold ಕ್ಲಾಸಲ್ಲಿ ಯಾವ ಥರ ಇರುತ್ತೆ, ಅದೇ ರೀತಿಯ ರೆಕ್ಲೈನರ್ಸ್ ನಮ್ಮ ಬಳಿ ಸಿಗುತ್ತದೆ.
B-SHIP ಎಕ್ಸ್ಪೋ ಇದು ನಮ್ಮ B-SHIP ಸಂಸ್ಥೆಯ ಹತ್ತನೇ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ಇವತ್ತು ಈ ಶುಭ್ ಕನ್ವೆನ್ಷನ್ ಸೆಂಟರ್ ಜೆ ಪಿ ನಗರದಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಇನ್ನೂರ ನಲವತ್ತಕ್ಕೂ ಹೆಚ್ಚು ವ್ಯಾಪಾರಸ್ಥರು, ಫುಡ್ ಸ್ಟಾಲ್ಸ್ ಮತ್ತು ವಿಧ ವಿಧವಾದ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಸೊ ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೂ ಅನುಕೂಲ ಆಗುವಂತೆ ಈ ಎಕ್ಸ್ಪೋ ಮಾಡ್ತಾ ಇದ್ದೀವಿ. ಈ ಸಂಸ್ಥೆ ಇವತ್ತು ಏಳ್ನೂರಿಂದ ಎಂಟುನೂರು ಮೆಂಬರ್ಸ್ ಹೊಂದಿದೆ. ಬೆಂಗಳೂರು, ಮೈಸೂರು, ಸೇಲಂ ಮತ್ತು ಚೆನ್ನೈನಲ್ಲಿ ನಮ್ಮ ಈ ಸಂಸ್ಥೆಯನ್ನು ಬ- ಬೆಳೆಸಿದ್ದೇವೆ. ನಮ್ಮ ಸಂಸ್ಥೆಯಿಂದ ಇದುವರೆಗೂ ಒಂದು ಇನ್ನೂರ ಎಪ್ಪತ್ತೈದರಿಂದ ಮುನ್ನೂರು ಕೋಟಿ ವ್ಯಾಪಾರ ನಮ್ಮ ಮೆಂಬರ್ಸಿಗೆ ಮಾಡ್ತಾ ಇದ್ದೀವಿ. ಇದರಿಂದ ಉದ್ಯೋಗಕ್ಕೂ ಅವಕಾಶ ಕೊಡ್ತಾ ಇದ್ದೀವಿ. ಈ ಮುನ್ನೂರು ಸದಸ್ಯರು ಸಾವಿರಕ್ಕಿಂತ ಹೆಚ್ಚು ಆ, ಉದ್ಯೋಗ ಅವಕಾಶಗಳನ್ನು ನೀಡಿದ್ದಾರೆ. ನಮ್ಮ ಭಾರತದ ಎಕನಾಮಿಗೆ, ಇಂಡಿಯನ್ ಎಕನಾಮಿಗೆ ಇದು huge contribution from this wonderful organisation B-SHIP. ಇವತ್ತು ನಮ್ಮದು ಇನ್ನೂರ ನಲವತ್ತು ಸ್ಟಾಲ್ಗಳಿದೆ ಇಲ್ಲಿ. ಇನ್ನೂರ ನಲವತ್ತರಲ್ಲಿ ಎಲ್ಲ ಥರ ವ್ಯಾಪಾರಸ್ಥರು ಇದ್ದಾರೆ. ಇವತ್ತು ಜನರೇಟರ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, T V, food, jewellery, cosmetics, ಬಟ್ಟೆ ಅಂಗಡಿ, ಸೀರೆ ಅಂಗಡಿ, ಪ್ರತಿಯೊಬ್ಬರು ಇದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂತೆ ಹತ್ತರಿಂದ ಹದಿನೈದು ಸಾವಿರ ಜನ ಈ ಎರಡು ದಿನ ಈ ಎಕ್ಸ್ಪೋಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಪ್ಲಸ್ ಫುಡ್ ಸ್ಟಾಲ್ಗಳು, ವಿವಿಧ ಥರವಾದ ಖಾದ್ಯಗಳನ್ನು ಮಾಡ್ತಾ ಇದ್ದೀವಿ. ಸಾಯಂ ಸಾಯಂಕಾಲ ಜನಗಳಿಗೆ ಫ್ಯಾಷನ್ ಶೋ, ನಮ್ಮ ಜ್ಯುವೆಲ್ಲರ್ಸು, ಬೊಟಿಕ್ಕು, ಮೇಕಪ್ ಆರ್ಟಿಸ್ಟ್ ಎಲ್ಲ ಸೇರಿ ಅದ್ಭುತವಾದ ಫ್ಯಾಷನ್ ಶೋ ಅರೇಂಜ್ ಮಾಡಿದ್ದಾರೆ. ನಾಳೆ ಸಾಯಂಕಾಲ ಒಂದು ಅದ್ಭುತವಾದ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅನ್ನು ಅರೇಂಜ್ ಮಾಡಿದ್ದಾರೆ.
Today and tomorrow, uh, we have more than two hundred forty stalls, which covers variety of stalls. Let it be jewelry, let it be food, let it be uh, clothes, let it be interior products. ಈಗ ನೀವು ಒಂದು, if you are planning to build a house, any material you want for your house, you can come here. If you want to do a business, if you are working elsewhere, you want to start a business, you can come, you can collaborate with two hundred forty stalls in the, whichever you are interested in. So this is an opportunity for most of the people who want to enter business or who already are in business, who want to associate with uh, new firms or you want to grow your business. This is one-stop opportunity for you. It is today and tomorrow from starting ten o'clock to eight o'clock. This is the best opportunity for all of you. Request you to make the best use of this opportunity.
Thank you.